ಇಲ್ಲಿನ ಸುರಪುರ ನ್ಯಾಯಾಲಯ ಆವರಣದಲ್ಲಿ ಸುರಪುರ ನೂತನ ಶಾಸಕ ರಾಜು ವೇಣುಗೋಪಾಲ್ ನಾಯಕ ಅವರನ್ನ ವಕೀಲರ ಸಂಘದ ವತಿಯಿಂದ ಸನ್ಮಾನಿಸಿದರು. ಸುರಪುರ ಮತಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ಮಾಡಲು ಚಲಾವಿರು ನಾಯಕ. ಸುರಪುರ ನ್ಯಾಯಾಲಯ ಆವರಣದಲ್ಲಿ ಸುರಪುರ ನೂತನ ಶಾಸಕ ರಾಜವೇಣುಗೋಪಾಲ್ ನಾಯಕ ಅವರನ್ನ ವಕೀಲರು ಸುರಪುರ ನೂತನ ಶಾಸಕ ರಾಜವೇಣುಗೋಪಾಲ್ ನಾಯಕ ಅವರನ್ನ ವಕೀಲರು ಹಾಗೂ ವಕೀಲರ ಸಂಘದಿಂದ ನೂತನ ಶಾಸಕರಿಗೆ ಸನ್ಮಾನಿಸಿ ಶುಭ ಕೋರಿದ್ದಾರೆ. ಇದೇ ವೇಳೆ ಶಾಸಕ ರಾಜವೇಣುಗೋಪಾಲ್ ನಾಯಕ ಮತಕ್ಷೇತ್ರ ವ್ಯಾಪ್ತಿಯ ಸುರಪುರ ಸಮಗ್ರ ಅಭಿವೃದ್ಧಿಗೆ ಶ್ರಮಿಸುವುದಾಗಿ ಭರವಸೆ ನೀಡಿದ ಅವರು, ನನ್ನನ್ನು ಬಹುಮತದಿಂದ ಗೆಲ್ಲಿಸಿ ಆಶೀರ್ವದಿಸುವಲ್ಲಿ ಶ್ರಮವಹಿಸಿದ ನಮ್ಮ ತಂದೆ ದಿವಂಗತ ರಾಜ ವೆಂಕಟಪ್ಪ ನಾಯಕ ಅವರ ಅಪಾರ ಅಭಿಮಾನಿಗಳಿಗೆ ನ್ಯಾಯಕ್ಕೆ ಬೇಕಾಗಿರುವ ಎಲ್ಲ ಸೌಕರ್ಯವನ್ನ ಸರ್ಕಾರದ ಸೌಲಭ್ಯಗಳು ತಂದುಕೊಡುವಲ್ಲಿ ಪ್ರಯತ್ನಿಸುತ್ತೇನೆ ಎಂದರು. ಅರವಿಂದ ಕುಂಬಾರ್, ಬಿಎಚ್ ಕಿಲ್ಲೇದಾರ್, ದೇವೇಂದ್ರಪ್ಪ ಬೇವಿನಕಟ್ಟಿ, ಎಂಎಂ ಹುದ್ದಾರ, ಎಂಎಚ್ ಭೋವಿ, ಪಿಎಂ ಕಕ್ಕೇರಿ, ಪಿಎಂ ಕಟ್ಟಿಮನಿ, ರಮೇಶ್ ರೈಟರ್, ಎಚ್ಎಸ್ ಕಿಲ್ಲೇದಾರ್, ಯಲ್ಲಪ್ಪ ಬಡಿಗೇರ್, ದೇವರಾಜ್ ತೋಳದಿನ್ನಿ, ವೆಂಕಟೇಶ್ ಹುದ್ದಾರ್ ಇತರ ವಕೀಲರು ಉಪಸ್ಥಿತರಿದ್ದರು. ಕ್ಯಾಮರಾ ಮ್ಯಾನ್ ರಸೂಲ್ ಮಾಕಂದರ್ ಜೊತೆ ಅಬ್ದುಲ್ ರಜಾಕ್ ರಕ್ಕಸಗಿ, ನಾಲತವಾಡ.
ಸ್ವಲ್ಪ ಸೈಡ್ ಆಗಿ ಸರ್.
ಎಲ್ಲಾ ವಕೀಲರು ಈ ಒಂದು ಕ್ಷೇತ್ರದ ಮತ್ತು ಉದ್ದೇಶಕ್ಕಾಗಿ ಮತ್ತು ಮಾನ್ಯ ಶ್ರೀ ಅರವಿಂದ್ ಕುಮಾರ್ ವಿಕ್ರಮ್ ಸಾಹೇಬರು ಮಾತಾಡ್ತಾ ಇದ್ರು. 5 ವರ್ಷ ಶಾಸಕರನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಅಚಾತುರ್ಯ ಘಟನೆಯನ್ನ ಮತ್ತು ಅಪಕೃತ ರಾಜ ವೆಂಕಟನಾಯಕರು ತೀರ್ಕೊಂಡಿದ್ದಾರೆ. ಇನ್ನೂ 4 ವರ್ಷ ಆ ಪರಂಪರೆ ಉಳಿದಿದೆ. ಆ ಕೆಲಸವನ್ನ ನಾವು ವಾರಸುದಾರರಾಗಿ ಸುರ್ಪುರ್ ಶಾಸಕರ ಕ್ಷೇತ್ರದ ಎಲ್ಲಾ ಮತದಾರರು ಆ ಪರಂಪರೆ ಉಳಿಸಲಿಕ್ಕೆ ಕಾರಣದಂತ ಎಲ್ಲಾ ಮತದಾರರಿಗೆ, ವಕೀಲರಿಗೆ ಮತ್ತು ಬೆಂಬಲಿಗೆ ವಕೀಲರ ಸಂಘದ ಹೃದಯಪೂರ್ವಕವಾಗಿ ನಾನು ಏನಪ್ಪ ಅಂತ ಅಭಿನಂದನೆ ಹೇಳ್ತೇನೆ. ಸಂಘ ಮಾನ್ಯ ಶಾಸಕರು ಒಂದಕ್ಕೊಂದು ನಂಟು ಬಿಡದ ಒಂದು ಮುಖದ ಎರಡು ಮುಖದ ನಾಣ್ಯಗಳಿದ್ದಂತೆ ಅಂತ ಹೇಳಿ. ಯಾಕಂತ ಕೇಳಿದ್ರೆ, ಒಂದು ತಾಲೂಕು ಕ್ಷೇತ್ರಕ್ಕೆ ಹೋಗ್ಬೇಕಾದ್ರೆ ಜನ ಬೇರೆ ಕ್ಷೇತ್ರದಲ್ಲಿ ಬಂದಾಗ ಈ ತಾಲೂಕಿನ ಕ್ಷೇತ್ರದ ಶಾಸಕರು ಯಾರಿದ್ದಾರೆ ಅಂತ ಕೇಳ್ತಾರೆ.
ಆ ಒಂದು ಕ್ಷೇತ್ರದ ಹೆಸರು ಶಾಸಕ ಕೇಳಿದ ತಕ್ಷಣ ಇಲ್ಲಿ ಈ ಕೋರ್ಟ್ನಲ್ಲಿ ವಕೀಲರು ಯಾರಿದ್ದಾರೆ ಅಂತ ಕೇಳ್ತಾರೆ. ಹಾಗೆ ನಾವು ಮತ್ತು ನೀವು ಈ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರದ ಒಂದು ಅಭಿವೃದ್ಧಿಯನ್ನು ಮಾಡಲಿಕ್ಕೆ ನಾವು ನೀವು ಕಟ್ಟುಕಟ್ಟಿ ನಿಂತ್ಕೊಳ್ಬೇಕಾಗ್ತದೆ. ಆ ಕೆಲಸವನ್ನ ಮಾನ್ಯ ಶಾಸಕರು ಮಾಡ್ತಾರೆ ಅಂತಕ್ಕಂಥ ಭರವಸೆ ನಮ್ಮ ವಕೀಲರ ಸಂಘಕ್ಕೆ ಇದೆ ಅಂತ ಹೇಳ್ತೇನೆ. ಸನ್ಮಾನ್ರೆ, ನಮ್ಮ ವಕೀಲರ ಸಂಘ ನಿಮ್ಮನ್ನ ಸನ್ಮಾನಿಸಲಿಕ್ಕೆ ಕಾರಣ ಅಂತ ಹೇಳಿದ್ರೆ, ಇವತ್ತು ಇಡೀ ನಮ್ಮ ಎಲ್ಲಾ ವಕೀಲರು ಒಂದು ಸಂದರ್ಭದಲ್ಲಿ ನಾನು ಸಿಟಿಯಲ್ಲಿ ಓಡಾಡ್ತಿರ್ಬೇಕಾದ್ರೆ ನನಗೆ ಒಬ್ಬ ಕೇಳಿದ್ರು, ಇಲ್ಲ ಮಾನ್ಯ ರಾಜ ವೇಣುಗೋಪಾಲ್ ನಾಯಕರು ಬಹಳ ಮುಗ್ಧರಿದ್ದಾರೆ, ಅವ್ರೇನಪ್ಪ ಅಂತಂದ್ರ ಅಷ್ಟು ಮಾತಾಡೋದಿಲ್ಲ, ವರ್ಚಸ್ಸು ನಾಯಕತ್ವ ಇಲ್ಲ ಅಂತ ಹೇಳಿದ್ರು. ನಾನು ಹೇಳಿದೆ, ನೋಡಿ ಸರ್, ಮತದಾರರಿಗೆ ಹೇಳಿದೆ ನಾನು.